ಜಿಲ್ಲೆಯವರು, ಮೂಲತಃ ಬೆಂಗಳೂರು ಜಿಲ್ಲೆ ಇದು. ಇವತ್ತು ಅಭಿವೃದ್ಧಿಗಳು ಕಾಣಬೇಕಾದ್ರೆ ನಾವು ಬೆಂಗಳೂರಿನವ್ರು ಅಂತ ಹೇಳ್ಕೊಂಡು ಹೆಮ್ಮೆ ಆಗ್ತದೆ. ಇದು ಬೆಂಗಳೂರು ದಕ್ಷಿಣ ಅಂತ ಜಿಲ್ಲೆ ಮಾಡಬೇಕು ಅಂತೇಳಿ ಜನರ ಬಯಕೆ ಇದೆ. ನಮ್ಮ ಬಯಕೆ ಅಲ್ಲ, ಇಡೀ ಜಿಲ್ಲೆಯ ಜನ ಇವತ್ತು ಇದೊಂದು ಏನಾದರೂ ಜಿಲ್ಲೆ ಇದನ್ನು ಅಭಿವೃದ್ಧಿ ಕಾಣಬೇಕಾದ್ರೆ ನಾವೇನಾದ್ರು ಬದಲಾವಣೆ ತರಬೇಕು. ಆ ಒಂದು ದೃಷ್ಟಿನಲ್ಲಿ ಇವತ್ತು ಇದನ್ನು ದಕ್ಷಿಣ ಜಿಲ್ಲೆ ಅಂತ ಮಾಡ್ತಾರೆ. ರಾಮನಗರ ಇರುತ್ತೆ, ರಾಮನಗರ ಹಂಗೆ ಇರ್ತದೆ.
ಅಲ್ಲಿ ಈಗ ಪ್ರತಿಪಕ್ಷದವ್ರನ್ನ ವಿಶ್ವಾಸಕ್ಕೆ ತಗೊಳ್ತೀರಾ ಅಂತ ಆ ವಿಚಾರದಲ್ಲಿ?
ಸರಿ, ನಮ್ಮ ಅನಿಸಿಕೆನ, ನಮ್ಮ ಬಯಕೆನ, ನಮ್ಮ ಅಭಿಲಾಷೆನ ಅವ್ರ ಹಿಂದೆ ಮುಂದೆ ಇಟ್ಟಿದ್ದೀವಿ. ಅದಕ್ಕೆ ಅವ್ರು ಸಹಕಾರ ಕೊಡ್ಬೇಕು ಅಷ್ಟೇ. ಅವರು ದೂರದೃಷ್ಟಿಯಿಂದ ಆಲೋಚನೆ ಮಾಡಬೇಕು, ಯಾತಕ್ಕೋಸ್ಕರ ಮಾಡಿದ್ದಾರೆ ಅಂತೇಳಿ. ಇವತ್ತು ಏರ್ಪೋರ್ಟ್ ವಿಚಾರದಲ್ಲೂ ಕೂಡ ಇವತ್ತು ಚರ್ಚೆ ಆಗ್ತಾ ಇದೆ. ನಮ್ಮಲ್ಲಿ ಏನಾದರೂ ಮಾಡಿ ರಾಮನಗರ ಭಾಗದಲ್ಲಿ, ಹಾರೋಹಳ್ಳಿ ಮಳವಳ್ಳಿ ಭಾಗದಲ್ಲಿ ಏರ್ಪೋರ್ಟನ್ನು ಮಾಡಬೇಕು ಅಂಥೇಳಿ ಒಂದು ಚರ್ಚೆ ಕೂಡ ನಡೀತಾ ಇದೆ. ಮೆಟ್ರೋ ತರ್ತಾ ಇದ್ದಾರೆ, ಸ್ಮಾರ್ಟ್ ಸಿಟಿಗಳನ್ನು ಮಾಡಬೇಕಂತ ಹೇಳ್ತಾ ಇದ್ದಾರೆ. ಎಲ್ಲವೂ ಕೂಡ ಮಾಡಬೇಕಾದ್ರೆ ಬೆಂಗಳೂರು ದಕ್ಷಿಣ ಅಂತ ಮಾಡೋಕ್ಕೆ ಒಂದು ವಿಶೇಷವಾದಂಥ ಒಂದು ಇದು ಬೇಕು, ಹೆಸರು ಬೇಕು ನಮಗೆ. ಬೆಂಗಳೂರು ಬ್ರ್ಯಾಂಡ್ ಅಂತ ಗ್ರೇಟರ್ ಬೆಂಗಳೂರು ಮಾಡಿದ್ದಾರೆ. ಈಗ ಅದಕ್ಕೆ ದಕ್ಷಿಣ ಜಿಲ್ಲೆ ಅಂತ ಮಾಡಿದ್ರೆ ನಾವೆಲ್ಲ ನಮ್ಮ ಆಸ್ತಿ ಮೌಲ್ಯ ಜಾಸ್ತಿ ಆಗ್ತದೆ, ನಮ್ಮ ಜನಕ್ಕೆ ಬೆಲೆ ಇರ್ತದೆ, ಬೆಂಗಳೂರು ಜಿಲ್ಲೆ ಅಂತ ಹೇಳ್ಕೊಳ್ಳೋ ಹೆಮ್ಮೆ ಆಗ್ತದೆ. ಹೊಸ ಜಿಲ್ಲೆ ಏನಾಗಿದೆ ಇಲ್ಲಿ, ಏನಾಗಿದೆ ಹೇಳಿ ನೀವೇನೇ. ಜಿಲ್ಲೆ ಆಯಿತು, ಹಾರೋಹಳ್ಳಿ ತಾಲೂಕು ಮಾಡೋರೆ, ಹಾರೋಹಳ್ಳಿ ತಾಲೂಕಲ್ಲಿ ಏನಿದೆ? ನಾನೇ ಮೀಟಿಂಗ್ ಮಾಡೋಕ್ಕೆ ಅಧಿಕಾರಿಗಳು ಕೂತ್ಕೊಳ್ಳೋಕೆ ಜಾಗ ಇಲ್ಲ, ಕಟ್ಟಡಗಳಿಲ್ಲ, ಕಟ್ಟಡ ಕಟ್ಟಲಿಕ್ಕೆ ಜಾಗ ಇಲ್ಲ, ಯಾವುದೊಂದು ಅನುದಾನ ಇಲ್ಲ, ಒಬ್ಬ ಅಧಿಕಾರಿ ಇಲ್ಲ, ತಾಲೂಕಂತ ಮಾಡಿದ್ದಾರೆ. ಇಲ್ಲೂ ಅಷ್ಟೇ, SP office, DC office ಅರ್ಧಂಬರ್ಧ ಆಗಿತ್ತು. ನಾವು ಅದನ್ನೆಲ್ಲ, ನಾನೊಬ್ಬ ಜಿಲ್ಲಾ ಪಂಚಾಯತಿ ಸದಸ್ಯನಾಗಿದ್ದಾಗ ನಾವು ಜಿಲ್ಲಾ ಪಂಚಾಯತಿಗೆ ಕೆಳಗಡೆ ಚಾಪೆ ಹಾಕ್ಕೊಂಡು ನಾವು ಮೀಟಿಂಗ್ ಮಾಡಿರೋದು ನಾನೇ ಉದಾಹರಣೆ ಹೇಳ್ತೀನಿ. ಏನಾಗಿದೆ ಅಂತೇಳಿ, ಎಲೆಕ್ಟ್ರಿಫಿಕೇಷನ್ ಆಗಿರಲಿಲ್ಲ, ಪ್ಲಾಸ್ಟಿಂಗ್ ಆಗಿರಲಿಲ್ಲ, ಕೆಳಗಡೆ ನೆಲದ ಮೇಲೆ ನಾವೇ ಚಾಪೆ ಹಾಕ್ಕೊಂಡೆಲ್ಲ ಮಾಡಿದ್ದೀವಿ, ನಾವು ಪೂರ್ತಿ ಮಾಡಿದ್ದೀವಿ. DK Suresh ಅವ್ರು ಬಂದು DC ಆಫೀಸನ್ನು ಅವ್ರು ಪೂರ್ತಿ, ಅವರನ್ನು ನಿಮ್ಮ ಗಮನದಲ್ಲಿದೆ, ಅದು ನಿಮ್ಮ ಗಮನದಲ್ಲಿ. DC office ಕೆಲಸ ಆಗಿರಲಿಲ್ಲ, DC office ಉದ್ಘಾಟನೆ ಆಗಿರಲಿಲ್ಲ. DK Suresh ಅವ್ರು ಬಂದು ಅದನ್ನು ಪೂರ್ತಿ ಎಲ್ಲ ಕೆಲಸ ಮಾಡಿ ಕೆಲಸ ಮುಗಿಸಿದ್ದಾರೆ. SP office ಕೆಲಸ ಆಗಿರಲಿಲ್ಲ, ಕಂದಾಯ ಭವನ ಕೆಲಸ ಆಗಿರಲಿಲ್ಲ, ನಾವು ಮಾಡಿಸಿದ್ವಿ ಎಲ್ಲ ಬಂದೆಲ್ಲ. ನಾನು ನೀವು ಘೋಷಣೆ ಮಾಡ್ತೀರಿ, ನಿಮ್ಮ ಹೆಸರಿಗೋಸ್ಕರ ಘೋಷಣೆ ಮಾಡ್ತೀರಿ, ನಿಮ್ಗೆ ಹೆಸರು ಬೇಕು ಅಷ್ಟೇ.
ಸರ್, ಹೆಸರಿಂದ ಅಭಿವೃದ್ಧಿ ಆಗುತ್ತಾ ಸರ್?
ಯಾವತ್ತೂ ಸಾಧ್ಯನೇ ಇಲ್ಲ. ಬೆಂಗಳೂರು ದಕ್ಷಿಣ ಜಿಲ್ಲೆ ಅಂತ ನಾವು ಮಾಡ್ತೀವಲ್ಲ, ನಾವು ಅಭಿವೃದ್ಧಿ ತೋರಿಸ್ತೀವಿ. ಅದನ್ನು ಯಾವ ರೀತಿ ಮಾಡ್ತೀವಿ ಅಂತ ನೀವು ಒಂದೆರಡು ವರ್ಷ ಕಾದು ನೋಡ್ಬೇಕು ನೀವೆಲ್ಲರೂ ಕೂಡ ಇವತ್ತು.